ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ಪಟ್ಟಣದಲ್ಲಿ ಇತ್ತೀಚೆಗೆ ಹುಬ್ಬಳ್ಳಿಯಲ್ಲಿ ನಡೆದ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠಳ ಬರ್ಬರ ಹತ್ಯೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಜಂಗಮ ಸಮಾಜ ಮತ್ತು ವೀರಶೈವ ಲಿಂಗಾಯತ ಪ್ರಗತಿಪರ ಸಂಘಟನೆಯಿಂದ ದುಷ್ಕರ್ಮಿಯನ್ನ ಗಲ್ಲಿಗೇರಿಸುವಂತೆ ಆಗ್ರಹಿಸಿ ಜಂಗಮ ಸಮಾಜದವರು ಬಜಾರ್ನಲ್ಲಿರುವ ಖಾಸತೇಶ್ವರ ಮಠದಿಂದ ವಿವಿಧ ವೃತ್ತಗಳ ಮೂಲಕ ತಹಶೀಲ್ದಾರ್ ಕಚೇರಿಯವರೆಗೆ ಪ್ರತಿಭಟನಾ ರ್ಯಾಲಿಯನ್ನು ನಡೆಸಿ ತಹಶೀಲ್ದಾರರ ಮೂಲಕ ಸರ್ಕಾರಕ್ಕೆ ಮನವಿಯನ್ನು ಸಲ್ಲಿಸಿದರು.
ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ?
ಬಸವೇಶ್ವರ ವೃತ್ತದಲ್ಲಿ ಪ್ರತಿಭಟನಾ ರ್ಯಾಲಿ ಉದ್ದೇಶಿಸಿ ಮಾತನಾಡಿದ ಜಂಗಮ ಸಮಾಜದ ತಾಲೂಕು ಉಪಾಧ್ಯಕ್ಷ ರಾಜಯ್ಯ ಹಿರೇಮಠ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇಂತಹ ಘಟನೆಗಳು ನಡೆದಾಗ ಇಂತಹ ಕ್ರೂರ ಕೃತ್ಯ ಎಸಗಿದ ವ್ಯಕ್ತಿಗೆ ನಡು ರಸ್ತೆಯಲ್ಲಿ ನಿಲ್ಲಿಸಿ ಗುಂಡಿಕ್ಕಿ ಕೊಲ್ಲುವ ಆದೇಶವನ್ನು ಮಾಡಬೇಕು. ರಾಜಕಾರಣಿಗಳು ರಾಜಕೀಯ ಬಂಡ ಮಾಡದೆ ಸತ್ತ ಹೆಣದ ಮೇಲೆ ರಾಜಕಾರಣ ಮಾಡುವುದನ್ನು ಬಿಟ್ಟು ಕುಟುಂಬಕ್ಕೆ ನ್ಯಾಯವನ್ನು ಒದಗಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳಿದರು.
ನಿಜವಾದಂತ ಶಿಕ್ಷೆ ಯಾವುದಾದ್ರೂ ಇದ್ರೆ ಅದು ರೋಡಲ್ಲಿ ನಿಂತು ಗಲ್ಲಿಗೇರಿಸ್ಬೇಕು, ಇಲ್ಲಾಂದ್ರೆ ಶೂಟೌಟ್ ಆರ್ಡರ್ ಮಾಡಬೇಕು. ನಾನು ಪ್ರತಿಯೊಂದು ರಾಜಕಾರಣಿಗಳು ಯಾವುದೇ ಪಕ್ಷ ಮರೆತು ಎಲ್ಲರೂ ಕೂಡ ಬಂದಿದ್ದೇವೆ. ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ಪಕ್ಷ ಇಷ್ಟೇ ಹೇಳ್ತೀನಿ, ನಿಮ್ಮದೇ ಆದಂತ ಮ್ಯಾಲಿನಿದೆ, ನಿಮ್ಮದೇ ಆದಂತ ಕೆಳಗುನಿದೆ. ನಿಮ್ಗೆ ಯಾರ್ಯಾದ್ರೂ ತಾಕತ್ತಿದ್ರಪ್ಪ ಅಂದ್ರೆ ಇವತ್ತ ನೀವು ಮ್ಯಾಲ್ಯಾರು ಆರ್ಡರ್ ಮಾಡಬೇಕು, ಕೆಳಗಿನವ್ರು ಆರ್ಡರ್ ಮಾಡಬೇಕು. ಏನಂತಪ್ಪ ಅಂದ್ರ ಇಂಥ ಘಟನೆ ಈ ರಾಜ್ಯದಲ್ಲಿ ಆದ್ರೆ, ಈ ದೇಶದಲ್ಲಿ ಆದ್ರ ಅಂತ ವ್ಯಕ್ತಿಗೆ ನಡು ರಸ್ತೆಯಲ್ಲಿ ಕೊಲೆ ಮಾಡುವಂತ ಆರ್ಡರ್ ಮಾಡಬೇಕು. ಯಾಕೆ ಮಾಡ್ತಾ ಇಲ್ಲ? ಅವ್ರ ಮ್ಯಾಗ ನೀವು ಹಾಕುದು, ನಿಮ್ಮ ಮ್ಯಾಗ ಅವ್ರು ಹಾಕ್ತಿದ್ರಿ. ಇದು ರಾಜಕೀಯ ಬಣ್ಣ ಮಾಡೋದು ಬೇಡ. ಈ ರಾಜಕೀಯ ಬಣ್ಣವನ್ನು ಮರ್ತು ಬಿಡ್ರಿ ಎಲ್ಲರೂ. ಸತ್ತಂತ ಹೆಣದ ಮೇಲೆ ಕೂಡ ಇವತ್ತು ರಾಜಕೀಯ ಮಾಡಕತ್ತೀರಿ, ಸತ್ತಂತ ಹೆಣ್ಣಿನ ಮೇಲೆ ಕೂಡ ರಾಜಕೀಯ ಮಾಡಕತ್ತೀರಿ. ಮೊದಲು ರಾಜಕೀಯವನ್ನು ಮರ್ತು ಬಿಡ್ರಿ. ಮೊದಲ ದೇಶ, ದೇಶ ಆದ ಮೇಲೆ ಮಾನವ, ಮಾನವ ಆದ ಮೇಲೆ ನಾವೆಲ್ಲರೂ ಕೂಡಿಕೊಂಡು ಸಮಾಜ ಕಟ್ಟಬೇಕಾಗಿದೆ. ಡಾಕ್ಟರ್ BR Ambedkar ಏನ್ ಹೇಳಿದ್ದಾರೆ? ಪ್ರಪಂಚದಲ್ಲಿಯೇ ಕೂಡ 70 ದೇಶ ಇತಿಹಾಸ ಓದಿ ಈ ದೇಶಕ್ಕೆ ಸಂವಿಧಾನ ಬರ್ದಾನ. ಇವತ್ತೇನಾದ್ರೂ ಈ ಸಭೆಯಲ್ಲಿ ಇದು ಒಂದು ವಾತಾವರಣದಲ್ಲಿ ನಿಂತು ಮಾತಾಡೋಕೆ ಕಾರಣ ಯಾರಾದಿದ್ರ ಅದು ಡಾಕ್ಟರ್ BR Ambedkar ಅವರು.
ಇದೇ ವೇಳೆ ರಾಷ್ಟ್ರೀಯ ಬೇಡ ಜಂಗಮ ಕಾರ್ಯಾಧ್ಯಕ್ಷ ದಾನಯ್ಯ ಸ್ವಾಮಿ ಹಿರೇಮಠ ಮಾತನಾಡಿ, ಇದೊಂದು ಪೈಶಾಚಿಕ ಕೃತ್ಯ, ಇದನ್ನು ಜಾತ್ಯತೀತವಾಗಿ ಖಂಡಿಸಬೇಕು ಮತ್ತು ನ್ಯಾಯವಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ, ಇಂತಹ ವ್ಯಕ್ತಿಗಳ ಕೇಸ್ ವಕಾಲತ್ತು ವಹಿಸಬಾರದು, ಮಾನ್ಯ ನ್ಯಾಯಾಧೀಶರಲ್ಲೂ ಮನವಿಯನ್ನ ಮಾಡಿಕೊಳ್ತೇನೆ ಅಂತ ಹೇಳಿದರು.
ಇವತ್ತ ನೀವು ಮನಸ್ಸು ಮಾಡಿದ್ರ ನೀವು ಗಲ್ಲಿಗೇರಿಸ್ತಿರೋ, ಅವನ ತಮ್ಮನ ಶಿಶ್ನ ಕತ್ತರಿಸ್ತಿರೋ ಗೊತ್ತಿಲ್ಲ. ನೀವು ಇನ್ ನಿಮ್ಗೆ ಆಗ್ಲಿಲ್ಲ ಅಂದ್ರೆ ಹೇಳ್ರಿ, ನಾವು ಮುಂದಿನ ನಾವು ಸಮಾಜದ ವತಿಯಿಂದ, ಇಡೀ ಕರ್ನಾಟಕದ ಅಖಂಡ ಎಲ್ಲಾ ಸಮುದಾಯದ ವತಿಯಿಂದ ಅವನಿಗೆ ಪಾಠ ಕಲಿಸುವಂತ ವ್ಯವಸ್ಥೆ ಮಾಡ್ತೀವಿ. ಬೇಕಾದ್ರೆ ಆಮೇಲೆ ನಮಗೂ ಕೂಡ ನೀವು ಯಥಾ ಪ್ರಕಾರ ಆಕ್ಟ್ ಹಾಕ್ರಿ, ನಾವು ಒಳಗೆ ಹೋಗ್ತೀವಿ, ಒಂದ್ 3 ತಿಂಗಳು ಮತ್ತೆ ಹೊರಗೆ ಬರ್ತೀವಿ. ನಾಚಿಗೆ ಬರಬೇಕು ಅಂತ ಟೆರರಿಸ್ಟ್ ರಕ್ಷಣೆ ಮಾಡಿ ಒಳಗೆ ಇಟ್ಕೊಂಡು ಅವನಿಗೆ ಕೋರ್ಟಿಗೆ ಭದ್ರತೆ ಕರ್ಕೊಂಡ್ಬಂದು ಅವನಿಗೆ ಊಟ ಹಾಕಿ ನಾಷ್ಟಾ ಹಾಕಿ ಆ ಬಳಿಕ 6 ತಿಂಗಳಿಗಿಂದ ಅದೊಂದು ಬೇರೆ ಮೋಟಿವೇಟ್ ಮಾಡಿ ಒಂದು ಇನ್ನೊಂದು ವಿಶೇಷ ವಿನಂತಿ, ಹಗಲು ಹೇಳಿದ್ರು ನಮ್ಮ ಸಾಲಿಮಠ ವಕೀಲರು, ದಯವಿಟ್ಟು ವಕೀಲರಲ್ಲಿ ಇವತ್ತು ಪ್ರಾರ್ಥನೆ ಮಾಡ್ತೀನಿ, ಇದು ಇಲ್ಲಿ ಮಟ್ಟ ಹಾಕ್ಬೇಕಾದ್ರೆ ನೀವು ನ್ಯಾಯವಾದಿಗಳು ಅನ್ಯಾಯವಾದಿಗಳಾಗಬಾರದು. ಅಂತ ದುಷ್ಟ ನನ್ನ ಮಗನಿಗೆ ಯಾರು ಕೂಡ ವಕಾಲತ್ತು ವಹಿಸಬಾರ್ದು. ಕರ್ನಾಟಕ ರಾಜ್ಯದ ವಕೀಲರಲ್ಲಿ ಕೇಳ್ಕೊತೀನಿ, ಅನ್ಯಾಯವಾದಿಗಳಾಗ್ಬೇಡ್ರಿ, ನ್ಯಾಯವಾದಿಗಳಾಗ್ರಿ. ಯಾವ ವ್ಯಕ್ತಿ ವಕೀಲ, ನ್ಯಾಯವಾದಂತ ವಕೀಲ ನಿಮ್ಗೆ ಬೇರೆ ರೀತಿಯಿಂದ ಸಾಕಷ್ಟು ಕೇಸ್ಗಳು, ಇಂಥ ದುಷ್ಟನಿಗೆ, ಟೆರರಿಸ್ಟ್ಗೆ ನೀವು ನ್ಯಾಯವಾದಿ ಆಗ್ಬೇಡ್ರಿ ಅಂತ ನಾನು ಅತ್ಯಂತ ವಿನಮ್ರವಾಗಿ ನಿಮ್ಮನ್ನು ಬೇಡ್ಕೊಂತೀನಿ. ನೀವೇನಾದ್ರೂ ಆದ್ರೆ ಸ್ವತಃ ನಾನೇ ಬರೀತೀನಿ ನೀ ಅನ್ಯಾಯವಾದಿ ವಕೀಲ ಅಂತಂದು. ಆ ನಿಟ್ಟಿನೊಳಗೆ ದಯವಿಟ್ಟು ಇಂಥವ್ರಿಗೆ ನಿಮ್ಮ ಮನೆ ಮಕ್ಕಳು, ನಿಮ್ಮ ಮನೆ ಮಗಳಂತ ಆಲೋಚನೆ ಮಾಡಿ ಯಾರೂ ಕೂಡ ಕೋರ್ಟ್ನ ಅವ್ರ ಪರವಾಗಿ ನ್ಯಾಯವಾದಿ ಆಗಬೇಡ್ರಿ. ಮಾನ್ಯ ಗಣ ನ್ಯಾಯಾಲಯ ಕೂಡ ಶೀಘ್ರವಾಗಿ ಈ ಕ್ರಮನ ಇತ್ಯರ್ಥಗೊಳಿಸ್ಬೇಕಂತ ಅವ್ರಿಗೂ ಕೂಡ ವಿನಂತಿ ಮಾಡ್ಕೊಂಡು ಇದನ್ನ ಎಳಿಬೇಡ್ರಿ. ಹೇಳೋದು 1 ವರ್ಷ, 2 ವರ್ಷ, 3 ವರ್ಷ ಆಗಿಂದ ಅವನಿಗೆ ಕಲ್ಲು ಶಿಕ್ಷೆ ಕೊಟ್ಟದು ಅದು ಬೇಡ. ಇವತ್ತಿಗೆ ಅದು ಕಠಿಣ ಶಿಕ್ಷೆ ಆಗ್ಬೇಕು, ಮಾದರಿ ಆಗ್ಬೇಕು. ರಾಜೀವ್ ಗಾಂಧಿ ಅಂತ ಹೊಡೆದವನು ಎಳೆದ್ ಎಳೆದ್ ತಂದು ಈಗ ಬಿಟ್ರು, ಅವನಿಗೆ ಸನ್ಮಾನ ಮಾಡಿ ಹೊರಗೆ ತಂದಂತ ನಮ್ಮ ದುರಂತ ಕಾನೂನು ಐತಿ. ಅದಕ್ಕೆ ಪೊಲೀಸ್ ಇಲಾಖೆಗೆ ಸಮಯ ಸಂದರ್ಭ ಸಿಕ್ಕರೆ ಎನ್ಕೌಂಟರ್ ಮಾಡಿಬಿಡ್ರಿ. ಇವತ್ತಿಗೆ ಅವನಿಂದ ವರ್ಷಗಟ್ಟಲೆ ನೀವು ಸುತ್ತಬೇಕು ಅವ್ನು ಹುಡ್ಕೊಂಡು. ಒಂದ್ಸಲ ಎನ್ಕೌಂಟರ್ ಮಾಡ್ರಿ, ಇಂಥ ದುಷ್ಟ ಶಕ್ತಿ ಮತ್ತೊಂದು ಹುಟ್ಟಾಕುದಿಲ್ಲ ಅನ್ನುವಂಥದ್ದು ಒಂದು ವಿನಂತಿ ಮಾಡ್ಕೊಂತ.
ಇನ್ನು ಶ್ರೀಗಳಾದ ಗುರುಮೂರ್ತಿ ದೇವರು, ಮಾದೇವ ಶಾಸ್ತ್ರಿ, ಕರ್ನಾಟಕ ಕೋ ಆಪ್ ಬ್ಯಾಂಕಿನ ಅಧ್ಯಕ್ಷ Satish Oshwal, MB Navadagi, Kamaraja Biradar, YH Vijaykar, HR Bhagwan, Mantesh Budihalamath. ಪ್ರತಿಭಟನೆಯಲ್ಲಿ ತಾಲೂಕು ಜಂಗಮ ಸಮಾಜದ ಅಧ್ಯಕ್ಷ ಸಿದ್ದಯ್ಯ ಕಲ್ಯಾಣಮಠ ತಹಶೀಲ್ದಾರರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ನೂರಾರು ಜಂಗಮ ಸಮಾಜದ ಮುಖಂಡರು, ವಿವಿಧ ಸಮಾಜದ ಮುಖಂಡರು ಹಾಜರಿದ್ದರು.
ಹುಬ್ಬಳ್ಳಿ ಜಂಗಮ ಸಮಾಜದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಕ್ರೂರವಾಗಿ ಹತ್ಯೆ ಫಯಾಜರನ್ನು ಆಗ್ರಹಿಸುತ್ತ ಮುದ್ದೇಬಿಹಾಳ ತಾಲೂಕಿನ ಸಮಸ್ತ ಜಂಗಮ ಸಮಾಜದ ಮತ್ತು ಸಕಲ ಸಮಾಜದ ಮುಖಂಡರು ಪ್ರಮುಖ ಈ ಮೂಲಕ.
ಪ್ರತಿ ಕ್ಷಣದ ಸುದ್ದಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ. Dharmayuddha News Kannada, ನಿಮ್ಮ ನಂಬಿಕೆಯ ಮಾಧ್ಯಮ.